ಏ ಲಕ್ಷ್ಮಿ, ಒಳಗೋಗ್ ಸುಮ್ನ. ಏನದ ಅವನ್ ಜೊತೆಗೆ?
ಆ, ಏನ ಅಂತಾಳ ನಮ್ಮ ಲಕ್ಷ್ಮಕ್ಕ. ನೀ ಏನ್ ತಲೆ ಕೆಡ್ಸ್ಕೊಡ್ಬೇಡ ಆ ಲಕ್ಷ್ಮಕ್ಕ, ನಮ್ಮ ಮನ್ಯಾಗ ಆರಾಮಾಗಿರ್ತಾಳ ನಿನ್ ಮಗಳು, ನೀನಂತ್ರ ಫಿಕರ್ ಮಾಡಕ ಹೋಗ್ಬೇಡ.
ಏ ಹೋಗ್ ಒಳಗ ಅಂದೆ ನನ್ನ ಲಕ್ಷ್ಮಿ. ಯಪ್ಪ, ಏ ಯಪ್ಪ, ನಂಗಂತೂ ಒತ್ತು ಕೊಟ್ಟು ಬಂದವಪ್ಪ, ನಾ ಇಲ್ಲೇ ಹೋಯ್ತು ನೋಡು ಹುಚ್ಚಿನ. ಈಗೇನು ಬರ್ತೀರಿಲ್ಲ, ಹುಚ್ಚು ಹೋಗಿ ನನ್ನ ನಂಗೆ ಬಚ್ಚಬಲ್ಲ ಅದೇನ ಒಯ್ಲೆ. ಅದೆಷ್ಟು ಹುಚ್ಚು ಐತಿ ಬಕ್ಷಿಡಿಲ್ಲ ನನ್ನ ಬಕ್ಷಗರ ಒಯ್. ಅದ್ಯಾ ಇದಿ ಗಂಟು ಬಿದ್ದಂಗೆ ಗಂಟು ಬಿದ್ದೀಯಾ ಅವನವನ್ ಸುಳೆ ಮಗನ. ಹ್ಮ್ ಇಡಿ ಬಕ್ಷಿ ಇಡಿ, ಬಕ್ಷಗ ಹೋಯ್ತೀನಿ ಹುಚ್ಚಿ.
ನೋಡ್ರಿ ಅಲ್ಲಿ. ಯವ್ವ ಚಿಗವ.
ಓಲಪ್ಪ, ನಾ ಅಂಕುರ್ ಹೊರಗೆ ಹೋಯ್ದು ಒಯ್ದು ಬರ್ತೀನಿ.
ಓ, ನೋಡ್ರಿ ಅಲ್ಲಿ ಅತ್ತಿಯರ, ನೀವ ನೋಡ್ರಿ ಅಲ್ಲಿ ಎಲ್ಲಿ ನಿಂತ್ಕೊಂಡು ಒಯ್ಯಕತ್ತ ನೋಡ್ರಿ. ಆ ಅಲ್ಲಿ ಬಟ್ಟೆ ಒಗ್ಯಾಕಂತಂದು ನೀರ್ ಬಂದ ಪುಟ್ಟಿ ತುಂಬಿಟ್ಟಿವಿ, ಆ ಪುಟ್ಟೆ ಒಯ್ಯಕತ್ತಾನ. ಅಷ್ಟು ದೊಡ್ಡ ಗಣಮಗಾಗಿ ಪುಟ್ಟೆ ಗುಚ್ಚಿ ಒಯ್ತಾರಂದ್ರೆ ಯಾರ? ಇಲ್ರಿ, ಸಾಧ್ಯ ಇಲ್ರಿ ಅತ್ತಿಯರ. ಆ ಗಣಮಗ್ ನನ್ನ ಮಗಳನ್ನ ಕೊಡಕ್ ಸಾಧ್ಯನೇ ಇಲ್ಲ. ಚಿಗವ, ಈ ಸಂಬಂಧ ನನಗೆ ಒಪ್ಪಿಗೆ ಇಲ್ಲವ. ನನ್ನ ಮಗಳು ಬಂಗಾರದಂಗೈತಿ, ದಂತದ ಗೊಂಬೆಗೈತಿ, ತೀಡಿದ ಗೊಂಬೆಗೈತಿ. ಇಲ್ಲ, ಸಾಧ್ಯ ಇಲ್ಲ. ನಿನ್ನ ಮಗನ್ ಕರ್ಕೊಂಡು ನೀವು ಹೋಗ್ಬಿಡು, ನಾನ್ ನನ್ನ ಮಗಳು ಕೊಡುದಿಲ್ಲ. ಬಾ ಯಪ್ಪ ಮಲ್ಲು, ಒಳ ಬಾರ ಇಲ್ಲಿ.
ಹಬೆ, ಯಾವನ್ ಬರ್ತಾನ ಅಲ್ಲಿ ತಗಡಿನ ಮನ್ಯಾಗ ಸಿಕ್ಕಿ ಕೂತಿದ್ದಿತ್ತ ನನಗ.
ಎಲ್ಲೂ ಹೋಗ್ಬಿಡ ನನ್ನ ಮಗನ, ಅಲ್ಲೇ ಕುಂದ್ರ ಯಪ್ಪ, ಬರ್ತೀವಿ ನಾವು. ಆಯಪ್ಪ ಕುಂದ್ರು. ಯಾಕವ್ವ? ಆ ಯಾಕ ಅಂತಿ ನಾನು ಗೊತ್ತಿಲ್ಲ ನಿನಗ? ಏನು ಗೊತ್ತಿಲ್ದನ ಕರ್ಸಿದ್ರೇನ? ಮತ್ತ ಐದು ಎಕರೆ ಸುಮ್ಮನೆ ಹಚ್ಬಿಡ್ತೀನ ನಾ ನಿಮ್ಮ ಹೆಸರಿಗೆ ಹೊಲನ? ಎಲ್ಲ ಹೇಳೋಣ ನಮ್ಮ ಅಕ್ಕ ನನಗೆ ಫೋನ್ ಮಾಡಿ ಐದು ಎಕರೆ ಹೊಲ ಹಚ್ಚಕ್ಕೆ ಒಪ್ಕೊಂಡು ನಾನು ನಿನ್ನ ಮಗಳ ಹೆಸರ್ಲೆ. ಸುಮ್ಮನಾನ ನಿನ್ನ ಮಗಳ ಹೆಸರ್ಲೆ ಐದು ಎಕರೆ, ನೀನ್ ಕೇಳಲ್ಲಿ ನಿಮ್ಮ ಅತ್ತೆ ಹೆಸರ್ಲೆ ಮೂರು ಎಕರೆ, ಒಟ್ಟ ಎಂಟು ಎಕರೆ ಹೊಲ ಹಚ್ತೀನಿ ಅಂದಿ ನಾನು. ಏನು ಸುಮ್ಮನೆ ಹಚ್ಚಕ್ಕೆ ನನಗೇನು ಹುಚ್ಚಿಡ್ತಾನೆ? ನನ್ನ ಮಗ್ಗ ತಲೆ ಸರಿ ಇಲ್ಲ, ಒಂದು ಜೋಡಿ ಇದ್ರ ತಲೆ ಬರಬರಿ ಆಗತ್ತಂತಂದು ನಮ್ಮ ಊರಾಗ ಸ್ವಾಮಿಯರು ಹೇಳಿದ್ದಕ್ಕ ನಾನು ಮದುವೆ ಮಾಡ್ಬೇಕಂತ ಬಂದಿರೋದು. ಮ ನಮ್ದು ಇದ್ರಾಗ ನಮ್ದು ಬಂಧು ಬಳಗದಾಗ ಒಬ್ರಿಗೆ ಹಿಂಗಾಗಿತ್ತು, ಹುಚ್ಚನ್ಗ ಮದುವೆ ಮಾಡಿದ ಮ್ಯಾಗ ಹುಚ್ಚ ಬಿಟ್ಟಿದ್ದು. ಅದಕ್ಕೆ ನಾನು ನನ್ನ ಮಗ್ಗು ಬಿಡುತ್ತಾನ ಅಂತ ನಾ ಬಂದೀನಿ. ನನಗೇನು ಸುಮ್ಮನೆ ಎಂಟೆಂಟು ಎಕರೆ ಹೊಲ ಕೊಟ್ಟು ಮತ್ತೆ ಬಂಗಾರ ಬೆಳ್ಳಿ ಸುರಿದು ನಿನ್ನ ನಿಂದ ನಿಂದೇನು ಒಂದು ಒಂದೇನು ಇಲ್ಲ ನಿನ್ನ ಮನ್ಯಾಗ, ಒಂದು ಗುಂಜಿ ಮ ಬಂಗಾರ ಇಲ್ಲ ನಿನ್ನ ಮೈಯಾಗ, ನಿನ್ನ ಮಗಳ ಮೈಯಾಗ ಅಂತಕಿನ್ನ ತಗೊಂಡು ನಮ್ಮ ಮನ್ಯಾಗ ಇಟ್ಕೊಳಕ್ ನನಗೇನು ಹುಚ್ಚ ಹಿಡ್ದಂತ ಮಾಡಿಯೇ ನೀನು? ಮತ್ತೇನ ಅಂತಾರಲ್ಲ, ಆ ಮತ್ತೆ ನಮಗ ಅಸಹ್ಯ ಮಾಡ್ತೇನೆ? ಎಲ್ಲ ಗೊತ್ತಿದ್ದ ಬಂದೈತಿ ನನಗೆಲ್ಲ ಗೊತ್ತೈತಿ, ಗೊತ್ತಿದ್ದ ಕರ್ಸಿನಿ. ಆಕಿದ್ಯಾ ನೀ ಯಾಕೆ ತಲೆ ಕಿಶಂತಿ ನೀನು? ಆ ನಾ ತಲೆ ಕಿಶ ಬಿಡ ನೀನಿಲ್ಲ ಆಕಿದ. ನಾನು ಈ ಮನಿ ಯಜಮಾನಿ, ನಾ ಹೇಳಿದ್ಮ್ಯಾ ಮುಗಿದ್ ಹೋತು, ನನ್ನ ಮಾತಾ ನಡೀತೈತಿ ಮನ್ಯಾಗ. ನನ್ನ ಮಗ ಅದನಿಲ್ಲ ಯಜಮಾನ್ ಅಂತಂದ ಯಾ ಕ್ಲಾಸಿನ ಏನು ಕೊಡ್ತಿಲ್ ನೀ ನಿನ್ನ ಮಗಳನ್ನ ಆಕಿ ಮಗ್ಗ?
ಯವ್ವ, ಹ್ಞೂ ಅಂದಿನಲ್ವೇ ನಿನ್ನ ಮಾತಿಗೆ ಎಂದರ ನಾನು ಏನ್ರ ತಿರುಗಿಸಿ ಮಾತಾಡಿ ನಾನು? ಆತ, ಇವತ್ತ ಹನ್ನೆರಡ ಶಾಸ್ತ್ರ ಮುಗಿಸ್ಬಿಡ್ಲಿ. ಕರೆಸ್ತೀನಿ ಹುಡುಗಿನ, ಹುಡುಗನು ಕರೆಸ್ಲಿ, ಮಗ್ಳ ಮಗ್ಳ ಕುಂದ್ರಿಸಿ ಹನ್ನೆರಡು ಶಾಸ್ತ್ರ ಮುಗಿಸೇ ಬಿಡುನ. ಅದ್ರಾಗ ಏನೈತಿ?
ಏನ ಅದ್ರಾಗ ಏನೈತಾ? ಐತ್ರಿ, ಐತಿ, ನನ್ನ ಮಗಳ ಜೀವನ ಐತಿ. ನಿಂದು ನಿಮ್ಮ ಅವಂದು ಏನು ಹೊಕ್ಕಿದ್ದಿಲ್ಲ, ನಿಮ್ಮ ಅವನ ಹೆಸರಿಗೆ ನಿನ್ನ ಹೆಸರಲ್ಲೇ ಹೊಲ ಬರ್ತಾನ ಆಸೆಕ ನನಗೆ ಗೊತ್ತೈತ್ ನನಗ. ನನ್ನ ಮಗಳ ಬಾಳ ಹಾಳು ಮಾಡಕೊಂಟ್ರೆ ನೀವು ಹುಚ್ಚು ಕಟ್ಕೊಂಡು ಏನ್ ಮಾಡ್ಬೇಕು ನನ್ನ ಮಗಳ? ಅವಂಗ ಎಲ್ಲಿ ಹುಚ್ಚಿ ಒಯ್ಬೇಕು ಏನ್ ಅನ್ನೋದು ಗೊತ್ತಿಲ್ಲ, ಜ್ಞಾನ ಪರಿಜ್ಞಾನ ಇಲ್ಲ ಅವನ ಮೈ ಮ್ಯಾಗ. ಏನ ಪೆದ್ನಂಗ ಅದನ್ ಬಿಡು, ಒಂದಿಟ್ಟೇನ ತಿಳಿತಿದ ಅನ್ಕೊಂಡಿದ್ ಜ್ಞಾನ ಇಲ್ಲ, ಏನು ತಿಳಿಯೋದಿಲ್ಲ ಅವಂಗ. ಅಂತ ಮಬ್ಬ ಹಡ್ರನ್ನ ನನ್ನ ಮಗಳಿಗೆ ಕಟ್ಟಿ ನನ್ನ ಮಗಳ ಜೀವನ ನಾ ಹಾಳು ಮಾಡ್ಲಾರೆ, ನಾ ಹಾಳು ಮಾಡ್ಲಾರೆ. ಇಲ್ಲ ಯವ್ವ ಚಿಗವ, ನೀ ಬ್ಯಾಸರ ಮಾಡ್ಕೊಂಡ್ರೆ ಚಿಂತಿಲ್ಲವ. ನಾ ನೋಡು ಕಟ್ಟು ಬಿದ್ದು ಸುಮ್ಮನಿದ್ದೆವ. ನನಗಂಕರ್ ಮೊದ್ಲಿಂದನೇ ಹೇಳಿ ನನ್ನ ಮತ್ತಿಗೆ ನಾ ಒಲ್ಲೆ ಒಲ್ಲೆ ನಾ ಕೊಡುದಿಲ್ಲ ನನ್ನ ಮಗಳನ್ನ ಅಂತಂದು, ಆದ್ರೂ ಕರ್ಕೊಂಬಂದ್ ಕುಂದ್ರಸ್ಯಾರ. ಅದು ನಮ್ದಲ್ಲವ ತಪ್ಪು.
ಏನು ಹುಡುಗಾಟ ಎಬ್ಸಿರ ನೀವು? ಆ ಮುಹೂರ್ತ ಮುಂದಾಗನ ನನ್ನ ಮಗಳ ಹೆಸರಲ್ಲಿ ಇಷ್ಟು ಹಚ್ಚು, ನನ್ನ ಮಗನ ಹೆಸರಲ್ಲಿ ಇಷ್ಟು ಹಚ್ಚು, ನನ್ನ ಹೆಸರಲ್ಲಿ ಇಷ್ಟು ಹಚ್ಚು ಅಂತಂದು ನಿಮ್ಮ ಅತ್ತಿ ಎಲ್ಲ ನಮ್ಮ ದೊಡ್ಡವನ ಹತ್ರ ಹೇಳ್ಕಶಾಳ. ನಮ್ಮ ದೊಡ್ಡವ ಫೋನ್ ಮಾಡಿ ನಮಗ ಎಷ್ಟೊತ್ತು ಮಾತಾಡ್ಯಾಳ ಗೊತ್ತನ? ಆ ಈಗೆಲ್ಲ ಹೂ ಒಂದು ಮಾಡಿ ಕಾಸ ನಾವೆಲ್ಲ ಹಣ್ಣು ಇಡಕ್ಕೆ ರೆಡಿಯಾಗಿ ಬಂದೀವಿ. ಮತ್ತೆ ನಮ್ಗೇನು ಹುಚ್ಚ ಹಿಡ್ದತ್ತನ? ಬಂದು ನಿಮ್ಮ ಮನ್ಯಾಗ ಕುಂದ್ರಾಕ, ಅದು ನಿಮ್ಮ ಇಂಥ ಗತಿಗೆಟ್ಟರ ಮನೆಗೆ ಬಂದು ಕುಂದ್ರಾಕ ನಮ್ಮ ತಲೆ ಕೆಟ್ಟತಂತ ಮಾಡ್ರಿ. ಏನೋ ಹುಡುಗಿ ಚಂದ ಐತಿ, ಬಡ್ರ ಮನೆ ಥರ ಏ ಆದ್ರೆ ಏನಾತು ಬಾಳೆ ಮಾಡ್ಕೊಂಡು ಹೋದ್ರಾತ್ ನಮ್ಮ ಮನ್ಯಾಗ ಅಂತಂದು. ಅದು ಮತ್ತೆ ದೊಡ್ಡ ಸೊಸಿ, ದೊಡ್ಡ ಸೊಸಿ ಅಂದ್ರೆ ಏನು ಯಜಮಾನಿ ಪಟ್ಟಕ್ಕಿಗೆ ನಮ್ಮ ಅವ್ನ ನಂತರ ಹಾಕಿದ ಎಲ್ಲ ಮನಿ ಆಡಳಿತ ಏನಾತು?
ಯಪ್ಪ ತಮ್ಮ, ನೀ ಬೇಸರ ಮಾಡ್ಕೊಬೇಡ, ನಾನು ನನ್ನ ಸೊಸಿಗೆ ಮಾತಾಡ್ತೀನಿ. ಆ ಒಮ್ಮೆ ಮಕ್ಳೇ ನಿನ್ನ ನಿಮ್ಮ ಅಣ್ಣ ಹಂಗ ಹುಚ್ಚಿ ಪಚ್ಚಿ ಒಯ್ತೀನಿ ಅಂತ ನಸೇತನ ಮಾಡಿದ್ನಲ್ಲ, ಹುಚ್ಚನದನ ಶಿವಮಕ್ಕ, ಹುಚ್ಚನದನ. ಅದಕ್ಕ ಮತ್ತ ನಿನ್ನಂತ ಮನೆಯಿಂದ ಬೀಗ್ತನ ಮಾಡ್ಬೇಕಂತ ಬಂದಿರೋದು ನಾನು. ನನ್ನ ಮಗ ನೋಡು ಹೇಗದವಳು ನನ್ನ ಸೊಸಿ, ಕೈ ಮುಟ್ಟು ತೊಳ್ಕೊಬೇಕು ಬಂಗಾರದಂತ ಮನೆತನ. ಏನ್ ಮಾಡಿ ನೀನು? ಆ ಹತ್ತು ಊರಿಗೆ ನ್ಯಾಯ ಹೇಳ್ತಾನ ಅವ್ರ ಅಪ್ಪ. ಅಂತಾರ ಮಂತನಿಂದ ತಂದಿ ನಾನು. ದೊಡ್ಡ ಮಗ್ಗು ಅಂತನ ಮಂತನ ತರ್ತಿದ್ದೆ. ಏನ್ ಮಾಡ್ಲಿ, ತಲೆ ಬರಬರಿ ಇಲ್ಲ ಒಂದು. ಅವ ಬಂದ ಮ್ಯಾಗ ನಮ್ಮ ಮನೆ ಏಳಿಗೆಗಿದ್ದು, ನಮ್ದು ಹತ್ತು ಕೂರಿಗಿದ್ದು ನೂರು ಕೂರಿಗೆ ಆಗಿದ್ದು ನಮ್ದು ಹೊಲ. ನೀನೇನ್ ಹಾಗ ಮಾತಾಡ್ತಿದಿ, ನಿನಗೇನ್ ಗೊತ್ತೈತಿ ನೋಡವಾ. ಈಗ ಕಡ್ಡಿ ತುಂಡಾದಂಗೆ ಕೇಳ್ತೀನಿ ನಾನು, ಏನೂ ರಗಳಿಲ್ಲಾರ್ದಂಗ ಬಾಯಿ ಮುಚ್ಚಿಕೊಂಡು ಏನಾರ ನೀವು ನಮ್ಮ ಮನೆಗೆ ಹೆಣ್ಣು ಚಂದಾಗ ಕೊಟ್ರಿ, ನಾವಿವತ್ತು ಹಣ್ಣು ಇಡೋದು ಮುಗಿಸಿ ನಾವು ನಾಳೆ ಈಗ ನಿನ್ನ ಮಕ್ಕಳದು ಐತಿಂದಿಲ್ಲ ಹೆಣ್ಮಕ್ಳದು, ಮತ್ತು ಅದ್ರಾಗ ನನ್ನ ನನ್ನ ಮಗಂದನ ಮದುವೆ ಮಾಡ್ತೀವಿ. ಈಗ ನೀ ಹೇಳ್ದಂಗೆಲ್ಲ ನಾವು ಕೇಳಿ ಬಂದ್ಮ್ಯಾಗನು ಮತ್ತೇನು ನಾಟಕ ಐತಿ ನಿಮ್ದು ಹೇಳವ ಲಕ್ಷ್ಮಿ? ಈಗೇನು ಒಪ್ಪಿಗೆ ಐತಿಲ್ವಾ ನಿನ್ನ ಮಗಳು ಕೊಡಕ? ಇಲ್ರಿ, ನಾನಂತೂ ಮರೇ ಕೊಡೋದಿಲ್ಲ, ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ. ನೀವು ಬೇಕಾದ್ರೆ ನನ್ನನ್ನು ಇಲ್ಲೇ ಗುಂಡಿಗೆ ಸಾಯಿಸ್ಬಿಡ್ರಿ, ನಾನಂತೂ ನನ್ನ ಮಗಳು ಯಾವ್ದ ಕಾರಣಕ್ಕೂ ಹುಚ್ಚು ಕೊಡೋದಿಲ್ರಿ, ಕೊಡೋದಿಲ್ಲ. ನಡಿಲ್ಲ, ಏ ಬರ್ರಿ ಹೋಗೋಣ. ಇನ್ನೇನೈತಿ ಇವ್ರ ಮನ್ಯಾಗ, ಬಿಕಾರಿಗಳ ಮನ್ಯಾಗ ಒಂದ್ ತಾಸು ಕುಂತ್ರು ನಮಗ ಇಲ್ದೇ ಇರೋದೆಲ್ಲ ಬಂದ್ಬಿಡ್ತಾವ ದರಿದ್ರಗಳು. ಎದ್ದಾಡ್ರಿ ಹೋಗೋಣ. ಅಯ್ಯಯ್ಯ, ನೀನೇನ ಇವ ಹಂಗೆ ಮಾಡ್ತಿ ತಡಿ. ನಾ ಈ ಮನೆ ಯಜಮಾನಿ, ನನ್ನಲ್ಲಿ ಕೇಳೋದ್ ಬಿಟ್ಟು ನೀನು ಆಕಿನ್ ಕೇಳ್ತಿಯಲ್ಲ, ಏನ್ ಆಕಿ ನಾ ತಂದಿರೋ ಮೂಳದ. ಅಯ್ಯ ಸುಮ್ ಕುಂದ್ರ ಒಂದಿಟ್ಟ ತಡಿ, ಪಾನ್ಕಾರ ತರಿಸ್ತೀನಿ, ಪಾನ್ಕ ಕುಡಿ, ನಾನೆಲ್ಲ ಮಾತಾಡ್ತೀನಿ ಹಡಿಬಿಟ್ಟಿ ಹತ್ರ. ಲೇ ಲಕ್ಷ್ಮಿ, ಹೇಳಕತ್ತೀನಿ ಕೇಳ, ಬಾಯಿ ಮುಚ್ಕೊಂಡು ನಿನ್ನ ಮಗಳ ಕರ್ಕೊಂಬಂದು ಕುಂದ್ರಸು. ಇವತ್ತು ಹಣ್ಣಿಡ ಶಾಸ್ತ್ರ ಮಾಡ್ತೀವಿ, ನಾಳೆ ಮದುವೆ ಅಂತ. ಬಾಯಿ ಮುಚ್ಕೊಂಡು ನಿನ್ನ ಮಗಳು ಕೊಟ್ಟು ಕೈ ತೊಳ್ಕೊಳಕಲಿ ನೋಡ. ಈಗೇನ್ರ ನೀನೇನ್ರ ತಕ್ರ ಮಾಡಿದಿ, ನನ್ನ ಮಗನೂ ನಿನ್ನ ಮಗಳಿಗೆ ಯಾವುದು ಗಂಡು ತರೋದಿಲ್ಲ, ಮತ್ತು ನಾನು ಯಾವ್ದ ಕಾರಣಕ್ಕೂ ಒಂದು ರೂಪಾಯಿನೂ ನನ್ನ ಆಸ್ತಿ ನಿನಗೆ ನಿನ್ನ ಮಕ್ಕಳಿಗೆ ಕೊಡೋದಿಲ್ಲ. ನೆನಪಿಡ್ಗ ನೀನು.
ಬೇಕಾಗಿಲ್ಲ ಆಡ್ರಿ, ನಾನು ನನ್ನ ಮಕ್ಕಳು ದುಡ್ಡು ತಿಂತೀವಿ. ಯಾವನ್ ಬೇಕಾಗೈತಿ ನಿಮ್ಮ ಆಸ್ತಿಯರ ಯಾವನ್ ಬೇಕಾಗೈತಿ, ಈ ಮನಿನರ ಯಾವನ್ ಬೇಕಾಗೈತಿ? ನನ್ನ ಮಕ್ಕಳದು ಭವಿಷ್ಯ ನನಗ ಮುಖ್ಯ, ಬೇರೆ ಏನು ಅಲ್ಲ. ಚಂದಾಗ ಗಂಡನ ಜೊತೆಗೆ ಎಲ್ಲ ಹೆಣ್ಮಕ್ಳು ಹೆಂಗ್ ಬಾಳೆ ಮಾಡ್ತಾರ ಹಂಗ್ ಬಾಳೆ ಮಾಡ್ಕೊಂಡು ಹೋಗ್ಬೇಕು ನನ್ನ ಮಗಳು. ಅದನ್ನ ನಾನು ಕಣ್ಣಿಂದ ನೋಡ್ಬೇಕು ತಾಯಿಯಾಗಿ. ಅಪ್ಪ ಯಾವಂಗಂಕರು ಮೈ ಮ್ಯಾಗ ಕಬ್ರುನೂ ಇಲ್ಲ. ಅವು ಹೇಳಿದ್ದ ವೇದ ವಾಕ್ಯ ಅದೇನ್ ಮಾಡ್ಸಿರೋ, ಅದೇನ್ ನಿಂಬೆ ಅಂತ ತಂದು ನಿಮ್ಮ ಮಗ್ ತಲೆಗೆ ತಿಕ್ಕಿರೋ ಭಗವಂತಗ ಗೊತ್ತು. ಅದೇನ್ ಯಾಕವು ಯಾ ತಪ್ಪು ಯಾವ ಸರಿ ಏನು ಗೊತ್ತಿಲ್ಲಾರ್ದಂಗೆ ಹ್ಯಾ ನಿಂತಿತ್ತು ನನ್ನ ಗಂಡ ಅನ್ಸ್ಕೊಂಡವ. ಇಂಥ ಗಂಡ ಇದ್ರರ ಏನು ಇಲ್ಲಂದ್ರರ ಏನು, ನೀವೇನು ಮಾಡೋದ್ ಬೇಕಾಗಿಲ್ಲ. ನನ್ನ ಮಕ್ಕಳನ್ನ ದುಡ್ಡು ನಾ ಮಾಡ್ತೀನಿ. ನಾನಂತೂ ಯಾವ್ದ ಕಾರಣಕ್ಕೂ ಕೊಡೋದಿಲ್ಲ.
ಏನ್ ಬೊಗಳಕತ್ತಿ ನೀನು? ಏನ್ ಬೊಗಳಕತ್ತಿ ಅನ್ನೋದ ಪರಿಜ್ಞಾನ ಐತ ನಿನಗ?
ಎಲ್ಲ ಪರಿಜ್ಞಾನನೂ ಐತಿ ನನಗ, ಎಲ್ಲ ಪರಿಜ್ಞಾನನೂ ಐತಿ. ಇಷ್ಟು ದಿನ ತಾಯಿ ಮಗನು ಏನು ಮಾಡಿದ್ರು ಸಹಿಸ್ಕೊಂಡು ನಾನು, ಇನ್ನು ಯಾವ್ದ ಕಾರಣಕ್ಕೂ ಸಹಿಸ್ಕೊಳೋದಿಲ್ಲ. ನನ್ನವರೆಗೂ ಬಂತ ತಡ್ಕಂಡು ನಾನು. ಏನು ಒಂದ್ ಹೊತ್ತು ಕೂಳು ಕೊಟ್ಟರು ಒಂದ್ ಹೊತ್ತು ಕೊಡ್ಲಿಲ್ಲ, ಉಪವಾಸ ಹಾಕಿದ್ರಿ, ಎಷ್ಟು ಗೋಳಾಡ್ಸಿದ್ರಿ. ಆದ್ರೂ ನನ್ನ ಮಕ್ಕಳು ಕರ್ಕೊಂಡು ನಾ ಹೆಂಗ ನನ್ನ ಮುಂದೆ ನನ್ನ ಮಕ್ಕಳ ಮುಂದೆ ಹಾಕೊಂಡು ನಾ ಬಾಳೆ ಮಾಡ್ಕೊಂಡು ಹೊಂಟಿದ್ದಿಲ್ಲ. ಈಗ ನನ್ನ ಮಕ್ಕಳಿಗೆ ಅನ್ಯಾಯ ಮಾಡ್ತೀರೇನ? ಅದ ನೀವು ಕೊಡ್ರಿ ಅತ್ತಿಯರ. ಎಲ್ಲ ಆಸ್ತಿನೂ ನಿಮ್ಗ ಕೊಟ್ಟು ಬಿಡ್ತಾರ ಅವರು. ಐದು ಎಕರೆನೂ ನಿಮಗ ಬರ್ತಲ್ಲ ನನ್ನ ಮಗಳ ಹೆಸರು ಯಾಕ? ನಿಮ್ಮ ಮಗಳು ಕೊಡ್ರಿ ದೊಡ್ಡಕ್ಕಿನ ವಿಮಲವನ್ನ ಕೊಟ್ಟು ಬಿಡ್ರಿ. ವಿಮಲಾ, ಅಯ್ಯ ನನ್ನ ಮಗನಿಗಿನ ದೊಡ್ಡಕ್ಕೆದಾಳ ಆಕಿ ವಿಮಲವ. ಆಕಿ ಮುದಿಗೊಡ್ಡಿಗೆ ಏನ್ರ ನನ್ನ ಮಗನ್ ತಗೋತೀನಿ ಅಂತ ಮಾಡಿ ನೀನು? ಯಾಕೆ ಬೇಕ ಹಂಗಂತಿ ನೀನು? ನನ್ನ ಮಗಳಿಗೆ ಅಷ್ಟು ವಯಸ್ಸಿಗೆ ಅಂತ ಮಾಡಿ ಏನ್ ನೀನು? ಅಯ್ಯ ಬಾರಿ ಬಿಡು ನಿಂದ. ನೋಡವಾ, ನೀನು ಕೊಡು ಅಂದ್ರೂ ಆ ಹುಚ್ಚದುಲ್ಲಗ ನನ್ನ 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 ಮಗಳು ಕೊಡುದಿಲ್ಲ ನಾನು. ಏನ ಅಂತಾರಲ್ಲ ನೋಡ, ಈಗ ಕೊಡಂಗಿದ್ರ ನನ್ನ ಮೊಮ್ಮಗಳು ಕೊಡ್ತೀನಿ. ನೀವೇನು ಹೇಳಿದ್ರೆ ಅದಕ್ಕೆಲ್ಲ ಒಪ್ಕೊಂಡೈತಲ್ಲ, ಮತ್ತಿನ್ನೇನು ಮಾತಾಡಕತ್ತೀನಿಲ್ಲ ನಾನು ನನ್ನ ಸೊಸಿ ಜೊತೆಗೆ. ನನ್ನ ಮಗಳು ಏನೋ ಆಕೆ ಅಂತಾಳಂತ ನೀನು ಅಂತೀಯಲ್ಲ ನೀನು. ನೋಡ್ರಿ ನೋಡ್ರಿ ಅತ್ತಿಯರ, ಯಾ ನ್ಯಾಯ ರೀ ಇದು? ಆ ನಿಮ್ಮ ಮಗಳನ್ನಾದ್ರ ಕೊಡೋದಿಲ್ಲ ಅಂತ ಅವ್ನ್ ಹುಚ್ಚುಗ, ನನ್ನ ಮಗಳನ್ನಾದ್ರೂ ಕೊಟ್ಟು ಆಸ್ತಿ ಎಲ್ಲ ತಗೊಂಡು ನೀವು ಆರಾಮ ಕಾಲ್ ಮೇಲೆ ಕಾಲ್ ಹಾಕೊಂಡು ಗಾದಿ ಮೇಲೆ ಗಾದಿ ಹಚ್ಕೊಂಡು ಕುಂದ್ರಬೇಕಂತ ಮಾಡ್ರೇನ? ಆ ಅಯ್ಯ ನೀನ ಬಿಕ್ಕನ ಹಸಿ ಬೇವರ್ಸಿನ ಒಯ್ದು ಎದಿಗ್ ಜಾಡ್ಸ್ವತ್ತೇನ. ಬಾಯ್ ಮುಚ್ಕೊಂಡು ಒಳಗೆ ಹೋಗು, ನಿನ್ ಮಗಳ ಕಳ್ಸ ಹೇಳಿದ್ರಲ್ಲನು ಒಮ್ಮೆ. ಸಾಲ ಸೀನಾ ತಾಯಿಲ್ಲ ಅದನ್ನ ಬಾರ್ಕಲ್ ತಾಂಬ ಇಲ್ಲಿ.
ಯವ್ವ, ಇವ್ರ ನಾಟಕ ಮಾಡಕತ್ತಾರ, ಸುಳ್ಳ ನಮ್ಮ ಮರ್ಯಾದಿನ ಹೋಗುತ್ತಾ? ನಡಿ, ನಾ ಹೋಗುಂಬಾ.
ಯಪ್ಪ ಒಂದ್ ಸ್ವಲ್ಪ ಕುತ್ಕೋರಿ, ಅದನ್ನ ಹೇಳಕತ್ತೀನಿ. ಹಣ್ಣಿಡೋದ ಇವತ್ತು ಎಷ್ಟೊತ್ತಿದ್ರು ಹಣ್ಣಿಡೋ ಶಾಸ್ತ್ರ ಮುಗಿಸ್ಕೊಂಡ ನೀವು ನೀವು ಊರ್ ಕಾಣ್ಬೇಕು, ನಿಮ್ಮ ಊರು ತಡ್ಕರಿ ಒಂದಿಟ್ಟು. ಅತ್ತಿಯರ ನಾನು ಇಲ್ಲಡ್ರಿ, ಊರಾಗ ಹೋಸರು ಮಂದಿನೂ ಕೂಗ್ಯಾಡಿ ಕಿರ್ಚಾಡಿ ಕೂಡಿಸ್ಬಿಡ್ತೀನಿ ನಾನು. ನೀವೇನಾರ ಅವ್ರನ್ನ ಹೋಗಕ್ ಬಿಡ್ಲಿಲ್ಲ ಅಂದ್ರ ಯಾವ್ದ ಕಾರಣ ಕೊಡೋದಿಲ್ರಿ. ಇಲ್ಲ ನೋಡ್ರಿ, ಮತ್ತ ಏಳಿಗೆ ಮಣಿ ತಗೊಂಬಂದ ನನ್ ನನ್ನ ಮಗಳು ಹೊಟ್ಟೆಗೆ ಚುಚ್ಚಿ ನಾನು ಹೊಟ್ಟೆಗೆ ಚುಚ್ಕೊಂಡು ಸಾಯ್ತೀನಿ ಹೊರತು ಯಾವ್ದ ಕಾರಣಕ್ಕೂ ನನ್ನ ಮಗಳನ್ನ ಅವ್ನ್ ಹುಚ್ಚು ಕೊಡೋದಿಲ್ಲ. ಕೊಡುದಿಲ್ಲ ಅಂದ್ರೆ ಕೊಡುದಿಲ್ರಿ. ಬೇಕಾದ್ರೆ ನಾನು ಹೆಣ ಬೀಳಿ ಇವತ್ತು ಆಗಿದ್ದಾಗ್ಲಿ ಅದ. ನನಗ ಮಾತಾಡ್ತೀಯ ಹದ್ ಬಿಟ್ಟಿನವ ಇದು. ಯವ್ವ ಯವ್ವ
ಏ ಮುದುಕಿ, ನಡಿ, ಎದ್ ಬಾ ಹೋಗುನ. ಇಂಥ ಮನೆಯಿಂದ ಹೆಣ್ಣು ತಗೊಂಡೋಗಿ ಏನ ಅಂತಾರಲ್ಲ, ನಡಿ.
ನೀ ಸಾಯ್ಲೆ ನೀನ, ನೀ ಸಾಯಿ. ನಿನ್ನ ಹೆಣದ ಮೇಲೆ ನಿನ್ನ ಮಗಳ ಮದುವೆ ಮಾಡ್ತೀನಿ ನಾನು. ನೀ ಸಾಯಿ ನೀನು. ಇಷ್ಟು ನೀ ತಲೆ ತೆಗೆದು ನಿಂತಿ ಅಂದ ಮ್ಯಾಗ ನಡಿ, ಕರ್ಕಂಡ್ ನಡಿ. ನಿನ್ನ ನಿನ್ನ ಮಗಳನ್ನ ನಿನ್ನ ಅಷ್ಟ್ರ ಮಕ್ಕಳು ಕರ್ಕೊಂಡು ನಮ್ಮ ಮನೆಯಿಂದ ಹೊರಗೆ ನಡೀನಿ, ನಡಿ ಅಂದೆ. ಅತ್ತಿ ಬಾ ಹೋಗಣ. ಅದೇನ ಅಂತಾರಲ್ಲ, ಆಮೇಲೆ ಮತ್ತೆ ಊರನರೆಲ್ಲಾರು ನಮಗ್ ತೂಚಿ ಅಂದಾರ. ನಾ ಮತ್ತೆ ಬೇರೆ ಹೆಣ್ಣು ಸಿಗವು ಸಿಗಕ್ಕಿಲ್ಲ ನಮ್ಮ ಈ- ನಮ್ಮ ಮಾವಗ. ನಡಿ ಹೋಗಣ.
ಅಲ್ರಿ, ಒಂದ್ ಸ್ವಲ್ಪ ತಡೀರಿ ಆ, ಯಜಮಾನ್ರ, ಒಂದ ನಿಮಿಷ ತಡೀರಿ. ಯಪ್ಪ, ಶಾಣ್ಯರಿದಿರಿ, ಸರಿ. ಮೊದ್ಲ ನೀವು ನೀವು ಮಾತಾಡ್ಕೋರಿ. ಬೇಕಂದ್ರ ನಾ ನನ್ನ ಮಗ ಎಲ್ಲೂ ಹೋಗೋದಿಲ್ಲ, ಇರ್ತಾನ. ವಾಪಸ್ ಮತ್ತೆ ಹೇಳಿ ಕಳಿಸ್ರಿ, ನಾವು ಬರ್ತೀವಂತ. ದಾರಿ ಬಿಡು ಮತ್ತಮ್ಮ, ಶಾಣೆ ಇದ್ರಿ, ದಾರಿ ಬಿಡು. ಸರಿ ಬೈ ಇಲ್ಲಿ. ಇವತ್ತು ಇವಳು ಇವಳು ಹುಟ್ಲಿಲ್ಲ ಅನಿಸ್ಲಿಲ್ಲ ಅಂದ್ರೆ ಇವತ್ತು ಇವಳನ್ನ ಇಲ್ಲೇ ಹೂತ್ ಹಾಕ್ಬಿಡಣ ಇವತ್ತು. ಈಕಿನ ಹೂತ್ ಹಾಕಿ ಈಕಿ ಹೆಣದ ಮೇಲೆ ಆಕಿ ಮದುವೆ ಮಾಡೋಣ. ಸರಿ ಇಲ್ಲಿ.
ಯಪ್ಪ, ನೀನೇನಾರ ಹೋಗಿ ಹೊಡೆದೆ ಅಂದ್ರೆ ಇವತ್ತು ಕರೆನ ಹೇಳಕತ್ತೀನಿ ನಾನು. ಮನ ಅಂಟಿಸೋಗ್ಯಾರಲ್ಲ ಬೋರ್ಡ್, ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ ಅಂತಂದು. ಹೋಗ್ ನಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೋಡ್, ನಾ ಕರೆನ ಹೇಳಕತ್ತೀನಿ ನಾನು. ಬಾಲ ವಿವಾಹ ಮಾಡಕತ್ತಾರ, ನಮ್ಮ ಅಕ್ಕಗಿನ್ನ ಹದಿನೆಂಟು ತುಂಬಿಲ್ಲ ಅಂತ ನಾನ ಹೋಗ್ಬಿಡ್ತೀನಿ ಪೊಲೀಸ್ ಸ್ಟೇಷನ್ಗೆ. ಹೋಗಿ ನಾನ ಕೊಟ್ಟು ಬಿಡ್ತೀನಿ ಪತ್ರನ. ನೋಡ್ತಿರ್ಬೇಕಾರ ನಿನ್ನ ಮೇಲೆ ಅಮ್ಮನ ಮೇಲೆ ಬಿಡುದಿಲ್ಲ ನಾನು. ಅಲಲಲಲಲ, ಬಿಡಾಡಿ ಬಾರಿ ಸಾಲಿ ಕಲ್ಸಿ ಬಿಡು ಮಗಳಿಗೆ. ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಮಿಂಡ್ರಿ, ಸಣ್ಣ ಮಿಂಡ್ರಿ, ಬಾರಿ ಇದಿಲ್ಲ ನೀನು. ಅಯ್ಯಯ್ಯಯ್ಯ, ಹೊಡಿಬಾರ್ದಾ ನಿಮ್ಮ ಅವ್ಗ? ಹೌದಲ್ಲ? ಆ ಮೂರು ಹೊತ್ತು ಚಂದಾಗ ನೆಳ್ಳ ಕುತ್ಕೊಂಡು ಮೀತಿರ್ ನೋಡೆ ಬಿಡಾಡ್ಯಾರ ಮೂರು ಜನ ತಾಯಿ ಮಕ್ಳು. ಅವ ಎಲ್ಲದನವ, ನಿನ್ನ ಮಗನ್ನ ಕರ್ಕ, ನೀನು ಎರಡು ಹೆಣ್ಮಕ್ಳನ್ನ ಕರ್ಕ, ಕರ್ಕಂಡು ನಡಿ ಹೊರಗ, ನಡಿಲೆ ಹೊರಗ. ಹೊಡಿಬಾರ್ದ ನಿಮ್ಮ ಅವ್ಗ? ಪೊಲೀಸ್ ಸ್ಟೇಷನ್ ನೀನು ಹೊಕ್ಕಿಯ? ಆ ಹೆಣ್ಮಗಳಾಗಿ ಹೋಗಿ ನೀನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಬೊಗಳ್ತೀಯ? ಬೋಸುಡಿ ಹಳೆ ಕುಳ್ಳಿ, ನಡಿ ನಡಿ, ಹೊರ ನಡ್ರಿ. ಯಾವ್ದ ಕಾರಣಕ್ಕೂ ನನ್ನ ಮನೆಯಾಗ ಒಂದು ಕ್ಷಣ ನೀವು ಮೂರು ನಾಲ್ಕು ಜನ ಇರ್ತಕ್ಕದ್ದಲ್ಲ. ಕರ್ಕ ನಿನ್ನ ಮಕ್ಕಳನ್ನ ಕರ್ಕೊಂಡು ನಡಿಲೇ. ಬಟ್ಟಿ ಬರೀ ಏನಾರ ಮುಟ್ಟಿದಿ ರುಂಡನ ಹಾರಿಸ್ತೀನಿ ನಿಂದು. ಹಾಕ್ಲೆ, ಎರಡು ಹಾಕ್ಲೆ ಇಕ್ಕಿನ ಶೀನ ಹೊರಗ. ಏ ಗಿರಿಜಾ, ಸಿಗವ, ಹೋಗಿ ನಿಮ್ಮ ಅತ್ತಿಗೆ ಹೇಳು, ನನ್ನ ಮೊಮ್ಮಗಳನ್ನ ಸತ್ತಾಳ, ನಂದು ತಪ್ಪಾಗೈತವ ಅಂತ ಹೇಳ್ಬಿಡು. ಈ ಬೋಸುಡಿ ಮಾಡ್ರಿ ತಪ್ಪಿಗೆ ನಾನ ತಪ್ಪಾಗೈತೆ ಅಂತ ಕೇಳಿನ ಅಂತ ಹೇಳ್ಬಿಡು. ಹೋಗವ, ನೀ ಹೋಗು. ಲಕ್ಷ್ಮಕ್ಕ, ನಾ ಬರ್ತನವ. ಚಿಗವ, ಹೋಲ್ ಬಿಡ್ಬೇ ಚಿಗವ. ಯಾಕ ಆ ಹುಡುಗಿನೂ ಒಲ್ಲೆ ಅಂತಂದು ಇಷ್ಟ ಅಳಕತ್ತೈತಿ ಚಿಗವ. ಏನ? ಯಾಕ ಹಿರೇತನ ಮಾಡಂತ ಹೇಳ್ಕಶಾಳನ ನಿಮ್ಮ ಅತ್ತಿ? ಬರ್ತ್ ನಡೆಯಲಿ, ಹೇಳ್ತೀನಿ ನಿಂಗ ಬಕ್ಕಗ. ಯಾಕ ಜಾಸ್ತಿನ ಆತಲ್ ನಿಂದ? ನಿಂದ ಏಟೈತಟ್ ನೋಡ್ಕೊಂಡು ಹೋಗ ಹಳೆ ಬಿಡಾಡಿ. ಯಪ್ಪ, ಮನೆಯಿಂದ ಹೊರಗೆ ಹೋಗಂದ್ರೆ ನಾನು ಅವ್ವ ಎಲ್ಲಿ ಹೋಗ್ಬೇಕಪ್ಪ? ನಂಗೆ ಕರೆನ ಹುಡುಗು ಅಲ್ಲೆಪ್ಪ, ನೀ ನಮ್ಮ ಅಪ್ಪ ಅಲ್ಲೆಪ್ಪ, ಅರ್ಥ ಮಾಡ್ಕೋ. ಎದಕ್ಕೆ ಹಿಂಗೆ ಮಾಡಕತ್ತಿ ನೀನು? ಆ ಯಾವ ಊರು ರಾಜ್ಕುಮಾರ್ ಬೇಕವ ಹೇಳುವ ನನ್ನ ಮೊಮ್ಮಗಳ ಬಂಗಾರ ಗಿಣಿಯ. ಏನವ ಹುಡ್ತಾನ ಅದೃಷ್ಟ ತಗೊಂಬಂದ್ಬಿಟ್ಟಿದಿ ಬಂಗಾರ ಗಿಣಿ ನೀ ಮೊದ್ಲ. ಎಂತ ಊರು ಯಜಮಾನ ಬೇಕು ಹೇಳ ಯವ್ವ, ಏಸೂರು ರಾಜ ಬೇಕು ನಿನಗ? ಆಹಾ ಹಾ, ಎಷ್ಟು ಭಿನ್ನಾಣ ಮಾಡ್ತಿದಿ, ಏನು ಹಗಣ ಮಾಡ್ತಿದಿ ನಿನ್ನ ಮಕ್ಕಕ್ಕ. ಏನು ಸವಣೂರು ನಾವು ಬಂದು ಕರ್ಕೊಂಬಂದು ಕಟ್ಟಣ ನಿನಗ. ನಡಿ ನಡ್ರಿಲೇ ಮೂರು ಮಂದಿ. ಅವೆಲ್ಲದ ನಾವು ಈರ್ಯಾ ಲೇ ಈರಣ್ಣ ಬಾ, ಹೋಬಾ ನೀನು ಹೊರಗ. ಭಾಳ ಆಗೈತಿ, ಮನೆಯಿಂದ ಹೊರಗೋಗಿ ಬೀದ್ಯಾ ನಿಂದಿರ್ತೀರಿ ನೋಡು, ಅವಾಗ ಅವಾಗ ನಿಮಗೆ ಬುದ್ಧಿ ಬರೋದು. ನಾವೆಲ್ಲ ಹೋಗ್ಬೇಕ್ರಿ ಅಂತೀರ? ನಿಮ್ಮ ಮಕ್ಳಿಗಾದ್ರೂ ಒಂದ್ ನ್ಯಾಯ, ನನ್ನ ಮಗಳಿಗಾದ್ರೂ ಒಂದ್ ನ್ಯಾಯ ಅನ್ರಿ. ನೀವೇ ಹೇಳ್ರಿ ನೋಡಣ. ಹೋಗು, ಹೋಗಿ ನಿಮ್ಮ ತವ್ರ ಮನ್ಯಾಗ ಕೇಳವ್ವ ನ್ಯಾಯ ಪಂಚಾಯತಿನ. ಇಲ್ಲಾಂದ್ರೆ ಹೋಗು ನಮ್ಮೂರ್ಗ ಹೋಗು, ನಮ್ಮೂರು ಹಿರಿಯರ್ದಾರ ನೋಡು, ಕೂಡ್ಸಾಯವ್ವ, ಕೂಡ್ಸಿ ನ್ಯಾಯ ಪಂಚಾಯತಿ ಮಾಡು. ನನ್ನ ಮನೆಯಾಗ ಇನ್ನು ಒಂದು ನಿಮಿಷನೂ ನೀವು ಒಂದು ಮೂರು ಮಂದಿ ಇರ್ತಕ್ಕದ್ದಲ್ಲ ಅಂದ ಮ್ಯಾಗ ಅಲ್ಲ. ಹೋಗ್ರಿ. ನೀನು ಎಷ್ಟು ಮಾತಾಡ್ದಿಲ್ಲವ ನೀನು, ಆ ಸಣ್ಣ ಮಿಂಡ್ರಿ, ಹೋಗು ಓಲೆ ಪೊಲಿಟಿಷನಿಗೆ ಹೋಲೆ ಹಡಿಬಿಟ್ಟಿ ಹೋಗು. ಅವ್ರು ನಿನಗೆ ದುಡ್ದು ಕೂಳ್ ಹಾಕ್ತಾರ, ನಾಳೆ ನಿಮ್ಮ ಅಕ್ಕಂದು ನಿಂದು ಮದುವೆ ಮಾಡ್ತಾರ, ಹೋಗು. ನಡ್ರಿಲೇ ನಡ್ರಿ. ಎಳದ್ ಹಾಕ್ಲಾ ಸೀನಾ, ಏನ್ ನೋಡ್ಕೊಂಡ್ ನಿಂತೀನಿ ನೀನಂತಿ ನಾನು. ಎಳ್ದ್ ಹಾಕ ಒಳ್ಳ.